ನೋಡ್ರಿ, ಮುಂಬೈ ಜಾತಕ ಅನ್ನುವಂಥದ್ದು ಇಲ್ಲಿ ಹೇಳ್ತಾನೆ ಕವಿ. ಜನನದಿಂದ, ಹುಟ್ಟಿನಿಂದ ಆರಂಭ ಮಾಡ್ತಾನೆ. ಹುಟ್ಟಿದ್ದು ಆಸ್ಪತ್ರೆಯಲ್ಲಿ. ತೋರಿ, ಮೊದಲ ಆಸ್ಪತ್ರೆ ಬಂತ. ಹುಟ್ಟೋಕ್ಕಿಂತ ಮೊದಲ ನಮಗೆ ಡಾಕ್ಟರ್ ಬೇಕು ಇವತ್ತು. ಮೊದಲಿನ ಕಾಲದೊಳಗೆ ಸಿಕ್ಕದ್ದ ತಿಂದ ಹೆಂಗೆಂಗೋ ಬೆಳೆದ ಗಟ್ಟಿಮುಟ್ಟಾದಂಥ ಮಕ್ಕಳನ್ನ ಪಡಿತಿದ್ರು, ಮಕ್ಕಳಿಗೆ ಜನ್ಮ ಕೊಡ್ತಿದ್ರು. ಈಗ ಡಾಕ್ಟ್ರ್ ಏನು ಹೇಳ್ತಾನೆ ಅದನ್ನು ತಿಂದು, ಡಾಕ್ಟ್ರ್ ಏನು ಹೆಂಗೆ ಹೇಳ್ತಾನೆ ಹಂಗೆ ನಡೆದು ಸೊಟ್ಟ ಸೊಟ್ಟ ಪಟ್ಟ ಮಕ್ಕಳನ್ನು ಪಡೆಯುವಂಥ ವಿಚಾರ ಇವತ್ತು ಬಂದ್ಬಿಟ್ಟೈತಿ. ಇವತ್ತು ನೋಡ್ರಿ, ಹೆರಿಗೆಗಳು ಸಾಮಾನ್ಯವಾಗಿ ಆಗ್ತಾವೇನ್ರಿ ಈಗ? ಸಹಜ ಹೆರಿಗೆ ಆಗತ್ತವೇನೀಗ? ಒಟ್ಟ ಇಲ್ಲ, ತಾಳ್ಮೆನೇ ಇಲ್ಲ. ಇಲ್ಲಿ ತಾಯಿಗೂ ತಾಳ್ಮೆ ಇಲ್ಲ, ಅಲ್ಲಿ ಡಾಕ್ಟ್ರಿಗೂ ತಾಳ್ಮೆ ಇಲ್ಲ. ಯಾಕಂದ್ರೆ ಸಹಜ ಅದು, ಹೌದಿಲ್ರಿ? ನಿಸರ್ಗ ಸಹಜ. ಒಂದು ಮಾತು ಇಟ್ಕೊಳ್ರಿ, ನಿಸರ್ಗ ಯಾವುದನ್ನು ನಮ್ಮ ಮನುಷ್ಯ ಬಿಟ್ಟು ಕೊಡೋದಿಲ್ಲ. ನಾವು ಸುಮ್ಮನೆ ಹೇಳ್ಕೊಂತ ಹೋಗ್ತೇವೆ, ಆದ್ರೆ ನಿಸರ್ಗ ಯಾವುದನ್ನು ಇಟ್ಕೊಳ್ಳೋದಿಲ್ಲ. ಸಹಜತೆಯಿಂದ ಬರಬೇಕು, ಅದು ಸಹಜವಾಗಿ ಹೆರಿಗೆ ಆಗಬೇಕು. ಇವ್ನು ಡಾಕ್ಟ್ರಿಗೆ ಮತ್ತೊಂದು ಪೇಷಂಟ್ ನೋಡಕ್ಕೆ ಅವಸರ ಇರ್ತೈತೆ, ಪಟಕ್ನ ಕೋದೋಗಿತಾನ ಇಲ್ಲಿ, ಹೌದಿಲ್ಲ? ಮತ್ತು ಇಲ್ಲಿ ತಾಯಿಗೂ ಸ್ವಲ್ಪ ನೋವು ತಡ್ಕೊಳಕ್ಕಾಗೋದಿಲ್ಲ. ಅವಳು ಇಲ್ಲಿ ಹೇಳ್ತಾರೆ, ದೌಡ್ ಸಿಸೇರಿಯನ್ ಮಾಡಿಬಿಡ್ರಿ. ನೋಡ್ರಿ, ಎಷ್ಟು ಆತುರತೆ ಐತಿ ಇವತ್ತು, ಎಷ್ಟು ತೀವ್ರತೆ ಇದೆ ಇವತ್ತು, ಎಷ್ಟು ಒತ್ತಡದ ಬದುಕೈತಿ ಇವತ್ತು. ಅಂದ್ರೆ ಏನು, ನಮ್ಮ ದೇಹವನ್ನು ಕೋಸ್ಕೊಂಡಾದರೂ ನಾವು ಬದುಕಾಕ ರೆಡಿ ಇದೇವೆ ಇವತ್ತು. ಮತ್ತೇನು ಬೇರೆ ಒಂದು ಕೃತಕ ಹೃದಯ ಕೈಯಾಗ ಹಿಡ್ಕೊಂಡು ಜಿಗದಾಡುವಂಥ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಮತ್ತಿನ್ನು ಕೋಸ್ಕೊಳ್ಳೋದು ಏನು ದೊಡ್ಡ ಮಾತಾ, ಹೌದಿಲ್ರಿ? ಅದಕ್ಕೆ ಇವತ್ತು ಹುಟ್ಟಿದ್ದು ಆಸ್ಪತ್ರೆಯಲ್ಲಿ, ಇನ್ನು ಬೆಳೆದಿದ್ದು ಎಲ್ಲಿ? Bus, tram, car, taxi, electric ಟ್ರೈನುಗಳಲ್ಲಿ ನೋಡ್ರಿ ಹುಟ್ಟಿದ. ಮೊದಲೆಲ್ಲ ಆರೈಕೆ ಇತ್ತು, ಹೌದಿಲ್ರಿ? ಹೆರಿಗೆ ಆದ ಒಂದು 5 ತಿಂಗಳು 6 ತಿಂಗಳು ಎಲ್ಲಿಯೂ ಹೋಗೋಂಗಿಲ್ಲ, ಮನ್ಯಾಗಿರ್ಬೇಕು, ಸಿಕ್ಕದ್ದೆಲ್ಲ ಒಳ್ಳೆ ಒಳ್ಳೆ ಪೌಷ್ಟಿಕ ಆಹಾರ ತಿನ್ಬೇಕು. ಅದಕ್ಕೆ ಅಲ್ಲಿ ಏನಾಕಿಲ್ಲ, ಬಾಣಂತಿಗೂ ಮತ್ತು ಮಗುವಿಗೂ ಆ ಶರೀರ ಸದೃಢ ಆಗ್ತದ, ಒಳ್ಳೇದಾಗ್ತದ ಅನ್ನುವಂಥ ಒಂದು ವಿಚಾರ ಇತ್ತು. ಈಗೇನಿರ್ಲಿಲ್ಲ, ಹೌದಿಲ್ಲ? ಹೆರಿಗೆ ಆತಂದ್ರೆ ಮಾರನೇ ದಿವಸನ ಡ್ಯೂಟಿಗೆ ಜಾಯ್ನ್ ಆಗಬೇಕು, ಇಲ್ಲಾಂದ್ರೆ ಕಂಪನಿಯವರು ಡ್ಯೂಟಿಯಿಂದ ತೆಗೆದು ಹಾಕಾರ, ನೌಕರಿಯಿಂದ ಕಿತ್ತು ಹಾಕಾರ ಆ ಎಳೆಕೂಸನ್ನು. ಅದಕ್ಕೆ ನೋಡ್ರಿ, ಇವತ್ತು ನವಜಾತ ಶಿಶುಗಳಲ್ಲಿ ಏನಾಗತೈತಿ? ಪೌಷ್ಟಿಕಾಂಶದ ಕೊರತೆ, ಹೌದಿಲ್ರಿ? ಇಲ್ಲಿ ಅದಕ್ಕೆ ರಾತ್ರಿ ನಾವು ಹೇಳ್ತಾನೆ ಇರುಳು ಕುರುಡುತನ, ಅಕಾಲ ವೃದ್ಧಾಪ್ಯ, ಹೌದಿಲ್ರಿ? ವಯಸ್ಸಾಗದೇ ಇದ್ದಂಥ 40 ವಯಸ್ಸಕ್ಕಂತ ತಲೆ ಕೂದಲೆಲ್ಲ ಬೆಳಗಾಗೋದು, ಇಂಥವೆಲ್ಲ ನಮಗೇನಾಗತ್ತೈತಪ್ಪ ಅಂತಂದ್ರೆ ಬೊಜ್ಜು ಬರೋದು. ಯಾಕಂದ್ರೆ ಇಲ್ಲಿ ತಾಯಿ ತನಗೂ ಹಸು ತಡೆಯೋಕ್ಕಾಗೋದಿಲ್ಲ, ಆಮೇಲೆ ಇಲ್ಲಿ ತಾಯಿ ಆ ಮಗುವಿನ ಆರೈಕೆ, ಲಾಲನೆ ಪಾಲನೆಯನ್ನು ಸರಿಯಾಗಿ ಮಾಡೋಕ್ಕಾಗೋದಿಲ್ಲ. ಈಕೆಗೂ ವಿಶ್ರಾಂತಿ ಇಲ್ಲ, ಆ ಮಗು ವಿಶ್ರಾಂತಿ ಇಲ್ಲ. ಹೊರಗಿನ ವಾತಾವರಣ ವಿಷಪೂರಿತ ಒಂದು ಗಾಳಿಗೆ ಆ ಮಗ ಸಿಕ್ಕ ಅದರ ದೇಹದ ರೋಗ ನಿರೋಧಕ ಶಕ್ತಿ ಇನ್ನೂ ಕಡಿಮೆ ಇರ್ತೈತಿ. ಅದು ಅದೇ ಶಕ್ತಿ ಏನು ಮಾಡ್ತದಪ್ಪ ಅಂತಂದ್ರೆ ತನ್ನನ್ನು ರಕ್ಷಣೆ ಮಾಡ್ಯಾಕ ಅದು ಹೋರಾಟ ಮಾಡಿ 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 ಆ ಮಗುವಿನ ರೋಗ ನಿರೋಧಕ ಶಕ್ತಿ ಕುಂಠಿತ ಆಕೋಂತ ಹೊಕ್ಕೈತಿ. ಹೀಗಾಗಿ ಸಹಜವಾಗಿ ಹುಟ್ಟಿದ ಮಗು ಇವತ್ತೇನಾಗತ್ತೈತಿ?
ರೋಗಕ್ಕೆ ತುತ್ತಾಗತತಿ, ರೋಗಕ್ಕೆ ತುತ್ತಾಗತತಿ. ಒಂದು ದೃಷ್ಟಿಯಿಂದ ಹೇಳ್ಬೇಕಂತಂದ್ರೆ ನಾವಿವತ್ತು ಎಷ್ಟು ಆಹಾರ ಸೇವನೆ ಮಾಡ್ತೇವೆ ಅಷ್ಟ ಔಷಧ ತೊಗೊಳತ್ತೇವೆ, ಸಮಾನವಾಗಿ ಔಷಧ ತೊಗೊಳತ್ತೇವೆ, ಹೌದಿಲ್ಲ ರೀ? ಸಮಾನವಾಗಿ ಔಷಧ ತೊಗೊಳಕತ್ತೇವೆ. ಯಾಕಂದ್ರೆ ಇದಕ್ಕೆಲ್ಲ ಕಾರಣ ಏನಪ್ಪ ಅಂತಂದ್ರೆ ಆಹಾರ, ಆಹಾರದ ಆಮೇಲೆ ಮಾನಸಿಕ ನೆಮ್ಮದಿ, ಇವೆಲ್ಲ. ಅದಕ್ಕೆ ಹೇಳ್ತಾನೆ. ಇನ್ನು ಕುಡಿದದ್ದು ಏನ, ಹೌದಿಲ್ಲ, ಬೆಳಿಬೇಕಲ್ಲ ಮಗ. ಮೊದಲೆಲ್ಲ ತಾಯಿ ಎದೆ ಹಾಲು ಕುಡಿದು ಬೆಳೀತಿದ್ದು ಅಮೃತಕ್ಕೆ ಸಮಾನವು. ತಾಯಿ ಎದೆ ಹಾಲ ಅಮೃತಕ್ಕೆ ಸಮಾನ, ಹೌದಾ? ಇವತ್ತು ಏನು ಅಂತ ಹೇಳ್ತಾನೆ ನೋಡ್ರಿ, ಏನು ಕುಡಿದು ಬೆಳಿತಾನ? ಕಾಣದ ಎಮ್ಮೆಯ, ಹೌದಾ, ಕಾಣದ ಎಮ್ಮೆಯ ಹಸುವಿನಿಂದ ಕರೆದ ಕಳುಹಿಸಿದ ಬಾಟ್ಲಿಯ ಹಾಲು, ಗ್ರೈಪು, ಸಿರಪ್ಪು, ಹಾರ್ಲಿಕ್ಸು ಇತ್ಯಾದಿ. ಹಾಲಿನ ಪಾಕಿಟ್. ಹೌದು, ತಾಯಿ ಹಾಲು ಕುಡಿಸೋದಿಲ್ಲ ಈಗ. ಯಾಕೆ? ಸೌಂದರ್ಯ ಹಾಳಾಗ್ತತಿ ಅನ್ನೋ ಸೌಂದರ್ಯ ಪ್ರಜ್ಞೆ ತಾಯಿಯರಲ್ಲಿ ಬಂದ್ಬಿಟ್ಟತಿ ಇವತ್ತು. ನೋಡ್ರಿ, ಮಗುವಿಗೆ ಹಾಲು ಉಣಿಸಿದರೆ ಸೌಂದರ್ಯ ಕೆಡ್ತೈತಿ. ಮತ್ತು ತಾಯಿ ಜೀವನ ಯಾರ ಸಂಬಂಧ? ಮೊದಲೆಲ್ಲ ಹಲವು ದೇವರಿಗೆ ಹರಕೆ ಹೊತ್ಕೊಂಡು ಮಕ್ಕಳ ಪಡಿತಿದ್ರಿ. ಅವಾಗ ಮಕ್ಕಳ ಒಂದು ಬೆಲೆ ಏನಂತ ಅವಾಗ ಗೊತ್ತಿತ್ತು, ತಾಯಿ ಬೆಲೆ ಏನಂತ ಮಕ್ಕಳಿಗೂ ಗೊತ್ತಾಗ್ತಿತ್ತು. ಆದ್ರೆ ಇವತ್ತೇನಾಗತ್ತೈತಿ, ಕಾಲ ತದ್ವಿರುದ್ಧವಾಗೈತಿ, ಹೌದಿಲ್ರಿ? ಹಾಲು ಉಣಿಸಿದ್ರೆ ಸೌಂದರ್ಯ ಕೆಡ್ತತಿ ಅನ್ನುವಂಥ ಒಂದು ವಿಚಾರ ಕೆಲವು ತಾಯಂದಿರಲ್ಲಿ ಇವತ್ತು ಮೂಡಿ ಆ ಮಕ್ಕಳ ಲಾಲನೆ ಪಾಲನೆ ಆಗ್ತಾ ಇಲ್ಲ. ಮತ್ತು ಇವರು ಆ ಒಂದು ಕೆಲಸಕ್ಕೆ ಹೋಗ್ತಾ ಇಲ್ಲ. ಏನಾಗ್ತಾವೆ, ಬಾಟ್ಲೆ ಹಾಲು, ಪಾಕೆಟ್ ಹಾಲು ಅವು ಎಂದಿರ್ತಾವೇನೋ, ಅವನ್ನೆಲ್ಲ ಫ್ರಿಜ್ ಇರ್ತೇವೆ, ಹಾಳಾಗದಂಗೆ ಕೆಮಿಕಲ್ ಹಾಕ್ತೇವೆ. ಅಂದ್ರೆ ಏನು ಮಾಡ್ತೇವೆ, ಒಂದರ್ಥದೊಳಗೆ ಹುಟ್ಟಿದ ಮಗುವಿಗೆ ರಾಸಾಯನಿಕ ದ್ರವವನ್ನು ನಾವು ಕುಡ್ಸಾಕತ್ತಿದ್ದೇವೆ, ರಾಸಾಯನಿಕ ದ್ರವವನ್ನು ಕುಡ್ಸಾಕತ್ತಿದ್ದೇವೆ. ಬಾಟ್ಲಿ ಹಾಲು, ಗ್ರೈಪು, ಸಿರಪ್ಪು, ಹಾರ್ಲಿಕ್ಸು, ಇದ್ಯಾವುದೂ ಅವಶ್ಯ ಇಲ್ಲರಿ, ಇದ್ಯಾವುದೂ ಅವಶ್ಯ ಇಲ್ಲ. ಬೋರ್ನ್ವಿಟಾ, ಹಾರ್ಲಿಕ್ಸ್, ಗೋಧಿ ಅಂತೇವೆ. ಮೊದಲ ಗೋಧಿ ನುಚ್ಚ ಸ್ವಲ್ಪ ಏನಾರ ತಿನ್ಸ್ಕೊಂತ ಹೋಗ್ತಿದ್ರು, ಅಕ್ಕಿ ಕಲಸಿ ಅಕ್ಕಿ ಗಂಜಿ ಹಾಕ್ತಿದ್ರು, ಹೌದಿಲ್ರಿ? ಇಂಥವೆಲ್ಲ ಕುಡಿದು ಬೆಳೆದಂಥವ್ರು ಗಟ್ಟಿಮುಟ್ಟಾಗಿರ್ತಾರ ಅವ್ರು. ಯಾಕಂದ್ರೆ ಸಹಜತೆ ನೋಡ್ರಿ, ಸಹಜ ಆಹಾರವನ್ನು ಪಡಿತಿದ್ರು, ನೈಸರ್ಗಿಕವಾಗಿ ಬೆಳೆದಂಥ ಆಹಾರ, ಅದರೊಳಗೆ ಸತ್ವ ಇರ್ತಿತ್ತು, ಶಕ್ತಿ ಇರ್ತಿತ್ತು, ರೋಗ ನಿರೋಧಕ ಶಕ್ತಿ ಇರ್ತಿತ್ತು, ಪೋಷಕಾಂಶಗಳು ಇರ್ತಿದ್ದು. ಈಗ ಅವ್ಯಾವವೂ ಇಲ್ಲ. ಮತ್ತು ಏನು ಕಾಣ್ತಾನೆ ಹುಡುಗ? ತಾಯಿ ನೌಕರಿ ಮಾಡಕ್ಕೆ ಹೊಂಟಾಳ, ಟ್ರೈನ್ದಾಗ ಬಸ್ನ್ಯಾಗ ಕರ್ಕೊಂಡು ಹೋಗ್ತಾಳ. ಬೆಳಗಿನಿಂದ ಸಂಜೆ ತನಕ ಲಕ್ಷ ಚಕ್ರದ ಉರುಳು, ಅವಸರದ ಹೆಜ್ಜೆಯ ಮೇಲೆ ಸರಿವ ಸಾವಿರ ಕೊರಳು. ತಾಯಿ ತನ್ನ ಮಗನನ್ನು ಮಡಿಲಾಗ ಕಟ್ಕೊಂಡು ಹೋಗ್ತಾಳ. ಬಾವು ಅಂತೇಕರ್ ಬರೀ ವಾಹನದ ಸಪ್ಳನ, ಬರೀ ಗಾಡಿ ಅವಾಜನ ಕೇಳೋದಾವ್, ಹುಟ್ಟ ಏನು ಕೇಳೋದ. ಅದಕ್ಕೆ ಅವ್ನು ತಿಳ್ಕೊಂಬಿಡ್ತಾನೆ, ಜಗತ್ತಂದ್ರೆ ಏನಪ್ಪ ಇದು, ಬಾವು ಅಂತ ತಿಳ್ಕೊತಾನೆ. ಈ ಜಗತ್ತಂದ್ರೆ ಏನಿದು, ಬಾವು ಅಂತ ತಿಳ್ಕೊತಾನು. ಹಿಂಗೆ ತಿಳ್ಕೊಂತೀವಿ. ಅವು ಕೂಡ ಅವ ಏನು ಮಾಡ್ತಾನೆ, ದೊಡ್ಡವಾದ ಕೂಡಲೇ ಬಾವು ಅನ್ನೋಕೆ ಶುರು ಮಾಡಿಬಿಡ್ತಾನೆ. ಅಂದ್ರೆ ಏನಾಯ್ತಿದು, ಒಳ್ಳೆಯ ವಿಚಾರಗಳು ಆ ಬಾಲ್ಯಾವಸ್ಥೆಯೊಳಗೆ ಹುಡುಗರು ತನ್ನ ವಾದಿಗೆಯವ್ರ ಜೊತೆ ಆಟ ಆಡಿ ಬೆಳೆದು ಬಿದ್ದು ಮಣ್ಣೊಳಗೆ. ನಿಮ್ಗೆ ಒಂದು ಮಾತು ಹೇಳ್ತಾನೆ, ಮಣ್ಣಿನಲ್ಲಿಯೂ ಕೆಲವು ರೋಗಗಳನ್ನು ನಾಶ ಮಾಡುವಂಥ ಗುಣ ಇರ್ತೈತ್ರಿ. ಮಣ್ಣಿನಲ್ಲಿ ಕೆಲವು ರೋಗಗಳನ್ನು ನಾಶ ಮಾಡುವಂಥ ಗುಣ ಇರ್ತೈತಿ. ಈಗ ನೋಡ್ರಿ, ಸ್ವಲ್ಪ ಏನೋ ಮೈ ಕೆರ್ಸಾತೈತಿ ಅಂದ್ಕೊಳ್ರಿ, ಚಲೋ ಮಣ್ಣು, ಕೆಮಿಕಲ್ ಇರ್ದಂಥ ಮಣ್ಣು ಹಚ್ಕೊಂಡು ಜಳಕ ಮಾಡ್ರಿ, ನೀವು ಸ್ನಾನ ಮಾಡ್ರಿ, ಅದು ನಿಮ್ಮ ತುರಿಕೆ ಹೋಗ್ತೈತಿ. ಹೌದಿಲ್ಲ? ತುರಿಕೆ ಹೋಗ್ತೈತಿ. ಆಯುರ್ವೇದದೊಳಗೆ ಇದು ಮಡ್, ಹೌದಿಲ್ರಿ, ಮಡ್ ಅಂತ ಕರಿತಾರೆ ಇದಕ್ಕೆ. ಮಣ್ಣಿ ಇದಕ್ಕೆ ಏನಂತ ಅಂತಂದ್ರೆ ಇದನ್ನು ಹಚ್ಚಿ ಹಚ್ಚಿ ಆರಾಮ್ ಬಿಟ್ಟು ಬಿಡ್ತಾರೆ ಅವ್ರು, ಪಾಲಿಷ್ ಮಾಡ್ತಾರೆ, ಮಸಾಜ್ ಮಾಡುವಂಥದ್ದು. ಇದರಿಂದ ಏನಾಗ್ತೈತಿ ಅಂತಂದರೆ ದೇಹಕ್ಕೆ ಒಂದು ಹೊಳಪು ಬರ್ತದ, ಚರ್ಮ ತನ್ನ ಕಾಂತಿಯನ್ನು ಪಡ್ಕೋತದ ಅನ್ನುವಂಥದ್ದು. ಇಲ್ಲಿ ಬೆಳತಾಂಕ ಕರ್ಕೊಂಡು ಹೋಗ್ತಾ ಇನ್ನೇನು ಕಲಿತ ಮಗುವಿಗೆ ಇಲ್ಲಿ ಸ್ವತಂತ್ರತೆ ಐತೇನ್ರಿ? ಇಲ್ಲ ಇಲ್ಲ, ಮಗುವಿಗೆ ಸ್ವತಂತ್ರತೆ ಇಲ್ಲ. ನಾ ಹೇಳ್ತೇವೆ, ಇಲ್ಲೇ ಇರ, ಇದ ರೂಮ್ದಾಗ ಇರ, ಇಷ್ಟ ಸ್ಕ್ವೇರ್ ಫೀಟ್ನಾಗ ನೀ ಆಟ ಆಡ್ಬೇಕು. ಕಿಟಕಿಯಾಗಿಂದ ನೋಡ್ರಿ, ಅಲ್ಲಿ ಟ್ರೈನ್ ಐತೆ, ಅಲ್ಲಿ ಗಿಡ ಐತೆ, ಗಿಡ ಅಂದ್ರೆ ಹಿಂಗೆ ಇರ್ತೈತಿ. ಇನ್ನು ಕೆಲವೇ ದಿವ್ಸಕ್ಕೆ, ಇನ್ನೊಂದು 10 ವರ್ಷಕ್ಕೆ ಗಿಡಗಳು ಹೆಂಗಿರ್ತಾವು ಅನ್ನೋದು ನಾವು ಇಂಟರ್ನೆಟ್ನಾಗ ತೋರಿಸುವಂಥ ಪರಿಸ್ಥಿತಿ ಬರ್ತೈತಿ. ಈಗಾಗಲೇ ದನಗಳು ಹೆಂಗಿರ್ತಾವು, ದನದ ಸಗಣಿ ಹೆಂಗಿರ್ತದೆ ಅಂತ ತೋರಿಸ್ಬೇಕಾಗೈತೆ ನಾವು, ಹೌದಿಲ್ಲ? ಯಾಕಂದ್ರೆ ಗೊತ್ತೇ ಇಲ್ಲ ಅದು, ಆ ಪರಿಪಾಠ ಗೊತ್ತೇ ಇಲ್ಲ ಇದು. ಮತ್ತು ಆಹಾರ ಎಲ್ಲಿಂದ ಬೆಳೆಯೋದ್ರಿ? ರೊಕ್ಕ ತಿಂದು ಹೊಟ್ಟೆ ತುಂಬ್ಕೊಳಕ್ಕೆ ಆಕತ್ತೇನ್ರಿ? ಹೌದಾ? ರೊಕ್ಕ ತಿಂದು ಆಹಾರನೇ ಬೆಳೆಯಲಿಲ್ಲ ಅಂತ ತಿಳ್ಕೊಳ್ರಿ. ಈಗ ಹೊಲ್ದಾಗ ಕೆಲಸ ಮಾಡೋರು ಯಾರಿಲ್ಲ. ಈಗ ಹೊಲ್ದಾಗ ಕೆಲಸ ಮಾಡೋರು ಹೆಣ್ಣು ಕೊಡೋರು ಯಾರು? ಮದುವೆ ಆಗೋದು ಪಾಪ ಅವಕ್ಕೆ, ಹೌದು? ದುಡಿದು ಬಂದ್ರೆ ಹೊಟ್ಟೆ ಕೂಳು ಮಾಡಕ್ಕೆ ಯಾರು ಮನ್ಯಾಗ ಸಿಗುವಾರ? ಇಂಥ ಒಂದು ಪರಿಸ್ಥಿತಿ ಇವತ್ತು ಯುವ ಜನಾಂಗಕ್ಕೆ ಎದುರಾಗೈತೆ. ಅದಕ್ಕೆ ಈ ಕುರಿತ ಎಲ್ಲ ಯುವ ಜನಕರೆಲ್ಲ ಜಾಗೃತರಾಗಬೇಕು ಅನ್ನುವಂಥ ಒಂದು ಆಶಯದಿಂದ GS Shivarudrappa ಪಟ್ಟಣದ ಪರಿಸ್ಥಿತಿ ಏನು ಐತಿ ಅನ್ನುವಂಥದ್ದನ್ನು ತನ್ನ ಶಬ್ದಗಳ ಮೂಲಕವಾಗಿ ಇಲ್ಲಿ ನಮಗೆ ತಿಳಿಸ್ತಾ ಹೋಗ್ತಾನೆ. ಅದು ಬೇರೆ ಮತ್ತು ನೋಡೋಣ. ಇಲ್ಲಿ ಏನು ಕಲಿತಾನೆ? ಕ್ಯೂ ನಿಲ್ಲು, ಫುಟ್ಪಾತ್ನಲ್ಲೇ ಸಂಚರಿಸು, ರಸ್ತೆ ದಾಟುವಾಗ ಎಚ್ಚರಿಕೆ, ಓಡು, ಎಲ್ಲಿಯೂ ನಿಲ್ಲದಿರು, ಹೇಗೋ ಅವರಿವರ ತಳ್ಳಿ ಮುನ್ನುಗ್ಗು, ಎಲ್ಲಾದರೂ ಸರಿಯೇ ಬೇರೂರು ಹೀರು ಅಂತ ಹೇಳ್ಕೊಂತ ನೋಡಿ ಏನು ಕಲ್ತ ಇಲ್ಲಿ ಹೇಳ್ತಾನೆ. ಕ್ಯೂ ನಿಲ್ಲು, ಎಲ್ಲದಕ್ಕೂ ಪಾಳೆ ಹಚ್ಚೋದನ, ನಂಬರ್ ಹಚ್ಚೋ ಸಿಸ್ಟಮೆಟಿಕ್ ಅನ್ನೋದು. ಮೊದಲು ಎಲ್ಲಿ ನಂಬರ್ ರೀ, ಎಲ್ಲಿದು? ಹೌದಿಲ್ಲ? ನೋಡಿ, ಎಷ್ಟೊಂದು ಸತ್ತ ಇತ್ತು, ಎಷ್ಟೊಂದು ವಿಶ್ವಾಸ ಇತ್ತು ಹಳ್ಳಿ ಒಳಗೆ. ಹಳ್ಳಿ ಜೀವನ ನೋಡ್ರಿ, ಯಾವ್ದಾರ ಈಗ ಅಲ್ಲಿ ಎಲ್ಲ ನಂಬರೇ ನಾಂದೈತಿ ಈಗ ಅಂತ ಹೇಳ್ಕೊಳ್ರಿ, ಅಲ್ಲಿ ಚಾಷ್ಟಿ ಮಾಡ್ಕೊಂಡು ನಕ್ಕ ನಗು ಹಲವು ರೋಗಗಳಿಗೆ ಒಂದು ಔಷಧ ಇದ್ದಂಗೆ, ಟಾನಿಕ್ ಇದ್ದಂಗೆ ಅದು ನಗು. ಹಂಗೆ ನಕ್ಕೊಂತ ಇಲ್ಲಿ ಪಟ್ಟಣದಾಗ ಯಾರು ಒಬ್ರಿಗೊಬ್ರು ನೋಡಿ ನಗ್ತಾರೇನ್ರಿ? ಮುಗಿದ ಹೋದ ಕತಿ. ಯಾಕೆ ನಕ್ಕಿ? ಏನರ ಕೆಲಸ ಇದ್ರೆ ಮಾತಾಡೋದು. ಫುಟ್ಪಾತ್ನಲ್ಲೇ ಸಂಚರಿಸು ನೋಡ್ರಿ, ಒಂದು ರೆಸ್ಟ್ರಿಕ್ಷನ್ಸ್ ಬಂತು, ಕಡ್ಡಾಯತೆ ಬಂತು, ನಿಯಮಿತತೆನೇ ಬಂತು, ಹೌದಿಲ್ರಿ? ಅಲ್ಲಿ ಏನು ಎಲ್ಲಿ ಬೇಕಾದ ನಟ್ಟ ನಡು. ಈಗ ನೋಡ್ರಿ, ಪಟ್ಟಣದೊಳಗೆ ಮಧ್ಯ ರಸ್ತೆ ಒಳಗೆ ಅಡ್ಡಾಡಕ್ಕೆ ಆಕತಿ? ಅಡ್ಡಾಡ್ಕೊಂಡು ನೋಡೋನು, ಒಂದು ಕ್ಷಣ ಇರೋದಿಲ್ಲ ನಾವು. ಎಷ್ಟು ಗಾಳಿ ಹಾದೋಕ್ಕ ನಮ್ಮ ಮ್ಯಾಲೆ, ಹೌದಿಲ್ರಿ? ಸ್ವತಂತ್ರತೆ ಇಲ್ಲ, ಸ್ವತಂತ್ರತೆ ಇಲ್ಲ, ಹೌದಿಲ್ರಿ? ಸ್ವಚ್ಛಂದವಾಗಿ ಅಡ್ಡಾಡುವಂಗಿಲ್ಲ ಅವ. ನಮ್ಮ ಮನೆ ಮುಂದೆ ಗಟಾರ ಹೆಂಗತ್ತ ನೋಡುದಿಲ್ಲ ಅವ. ಇಂಥ ಪರಿಸ್ಥಿತಿ ಬಂದ್ಬಿಟ್ಟದ. ನಮ್ಮ ಕುದುರೆಗೆ ಲಗಾಮ್ ಹಾಕಿರ್ತಾರಲ್ಲ, ನಮ್ಮ ಅಟ್ಟ ನೋಡ್ಕೊಂತ ಹೋಗೋದು. ಹಿಂಗಾಗಿ ಸಂಕುಚಿತ ಮನೋಭಾವನೆ ಬಂದ್ಬಿಡತೈತೆ ನಮ್ಮಲ್ಲಿ. ಏನಾಗತೈತಿ? ಸಂಕುಚಿತ ಮನೋಭಾವನೆ ಬರತಿ. ಹೊರಗಿನ ಜ್ಞಾನ ನಮಗೆ ತಿಳಿವಾತು. ಅನುಭವ ಭಾಳ ಮುಖ್ಯ, ಅನುಭವ ಭಾಳ ಮುಖ್ಯ ಅನ್ನುವಂಥದ್ದು, ಹೌದಿಲ್ರಿ? ರಸ್ತೆ ದಾಟುವಾಗ ಎಚ್ಚರಿಕೆ, ಹಾಂ ಓಡು, ಎಲ್ಲಿಯೂ ನಿಲ್ಲದಿರು. ಅವಸರ ನೋಡ್ರಿ, ನಿಲ್ಲಕ್ಕೆ ಹೋಗ್ಬೇಡ, ಭಾರಿ ಫಾಸ್ಟ್, ಸೂಪರ್ ಫಾಸ್ಟ್, ಹೌದಿಲ್ರಿ? ಸೂಪರ್ ಎಕ್ಸ್ಪ್ರೆಸ್ ಬೇಕೀಗೆಲ್ಲ, ನಾನ್ ಸ್ಟಾಪ್ ಅಂತೇವೆ. ಹಿಂಗೆ ಹೆಂಗೆ ನಾವು ಬಸ್ಸುಗಳನ್ನು ಸಂಚಾರಕ್ಕಾಗಿ ಭಾರಿ ವೇಗದ ವಾಹನಗಳನ್ನು ಬಳಸಾಕತ್ತಿದ್ದೀವಿ, ಹಂಗೆ ನಾವು ನಮ್ಮ ಜೀವನನು ಅದಕ್ಕೆ ನೋಡ್ರಿ ಫಾಸ್ಟ್ ಫುಡ್ ಬಂದ್ಬಿಡ್ತೀವಿ, ಸ್ಲೋ. ಅದಕ್ಕೆ ನಮ್ಮ ಜೀವನನು ಫಾಸ್ಟಾಗಿ ಹೊಂಟೈತಿ. ಮೊದಲು ಸ್ಲೋ ಫುಡ್ ಇತ್ತು, ರೊಟ್ಟಿ ಚಪಾತಿ ಇಂಥವೆಲ್ಲ ಎಲ್ಲಿ ತಿಂತವೆ? ಪಿಜ್ಜಾ, ಬರ್ಗರು, ಪಾನಿಪುರಿ, ಅದು ಇದು ಇಂಥವೆಲ್ಲ ತಿನ್ಕೊಂತ ಹೋಗ್ತೇವೆ. ಇದು ಫಾಸ್ಟ್ ಫುಡ್ ತಿಂದು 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 ಏನಾಗೈತೆ, ನಮ್ಮ ಲೈಫನ್ನು ಫಾಸ್ಟಾಗಿ ಹೋಗತೈತಿ. ಅದಕ್ಕೆ 100 ವರ್ಷಕ್ಕೆ ಸಾಯೋ ವ್ಯಕ್ತಿ ಇವತ್ತು 40 ಆದ್ರೆ ಮುಗೀತು, ಬಹುಶಃ ಇನ್ನೇನು ನೀವು ಟೈಮ್ ಸಮೀಪ ಬಂತು ಅನ್ನೋದು ಫಿಕ್ಸನ. ಯಾಕ್ರಿ ಫಾಸ್ಟ್ ಫುಡ್ಡಲ್ಲಿ ಮತ್ತು ಆಹಾರ ನಾವು ಹೆಂಗೆ ತಿಂತೇವಿ ಹಂಗೆ ನಮ್ಮ ಜೀವನ ಇರ್ತೈತಿ. ಎಂಥ ಆಹಾರ ನಾವು ಸೇವಿಸ್ತೀವಿ ಹಂಗೆ ನಮ್ಮ ಜೀವನ ಇರ್ತೈತಿ. ಮೊದಲು ಸ್ಲೋ ಫುಡ್ ತಿಂತಿದ್ರು, ಹೌದಿಲ್ಲ? ಮುಂಜಾನೆ ಉಂಡ್ರು ಮಧ್ಯಾಹ್ನ ಮಟ್ಟ ಬೇಕಾದ ಕೆಲಸ ಮಾಡ್ರು ಹೊಟ್ಟೆ ಹಸಿವು ಆಗ್ತಿರ್ಕಿಲ್ಲ. ಈಗ ಬರೀ ಅದೇನು ಹಸಿವು, ಅದ್ರೊಳಗೆ ಏನು ಶಕ್ತಿ ಇರೋದಿಲ್ಲ, ಸತ್ವ ಇರೋದಿಲ್ಲ. ಒಟ್ಟು ಹೊಟ್ಟೆ ತುಂಬಿಸ್ಕೊಳಕ್ಕೆ ಕಾಟಾಚಾರಕ್ಕೆ ನಾವು ತಿನ್ನೋದಾಗತ್ತೆ, ಕಾಟಾಚಾರಕ್ಕೆ ತಿನ್ನೋದಾಗತ್ತೆ. ಹೋದ ವರ್ಷ ಓದ್ಕೊಂಡಿದ್ದೆ ರಾಗಿ ಮುದ್ದೆ ಅನ್ನುವಂಥದ್ದು ನೋಡ್ರಿ, ಅಲ್ಲಿ ಹೆಂಗಿದ್ದ ಕರಿಯ ಎರಡೆರಡು ದೊಡ್ಡ ದೊಡ್ಡ ಬಾಣೆಗಳನ್ನು ಹೊತ್ಕೊಂಡು ಬರ್ತಿದ್ದ, ನೀರು ಹೆಂಗೆ ಹೊಡಿತಿದ್ದ, ದೈಹಿಕವಾದಾಗಿ ವ್ಯಾಯಾಮ ಆಗ್ತಿತ್ತು. ಇವತ್ತು ಅದಕ್ಕೆ ನಮಗೇನಾಗತ್ತ, ಇವತ್ತು BP sugar ಬರಾಕತ್ತಿದ್ದಾವು, ಹೌದಿಲ್ಲ? ಬಸ್ ಬರಾಕತ್ತೈತಿ. 40 ವಯಸ್ಸಾತಂದ್ರೆ ಆ ವ್ಯಕ್ತಿಯ ಆಯುಷ್ಯ ಮುಗ್ದಂಗನ ಅಂಥ ಪರಿಸ್ಥಿತಿ ಬರಾಕತ್ತೈತಿ, ಹೌದಿಲ್ರಿ? ಅದಕ್ಕೆ ಅವಸರ ಅವಸರ ಅವರಿವರ ತಳ್ಳಿ ಮುನ್ನುಗ್ಗು. ಅವು ನೋಡ್ರಿ, ಎಲ್ಲಾದು ಎಲ್ಲಿ ಬೇಕಾ ಎಲ್ಲಿ ಜಾಗ ಆಯ್ತು ಅಲ್ಲಿ ನಿಂತು ಬಿಡಪ್ಪ, ಸಮಾಧಾನ ಇಲ್ಲ, ನೆಮ್ಮದಿನೇ ಇಲ್ಲ, ಹೌದಿಲ್ರಿ? ಶಾಂತತೆನೇ ಇಲ್ಲ. ಇನ್ನು ತಾಯಿ ಏನಂತಾಳೆ ನೋಡ್ರಿ ಅಂದ್ರೆ, ಮಮತೆ ನಮ್ಮಂತೆ ಮಗುವನ್ನು ಪೋಷಿಸಲಿಲ್ಲ. ಮತ್ತು ಇಲ್ಲಿ ಲಾಲಿ ಹಾಡು, ಜೋಗಳ ಹಾಡು ಇಂಥವೆಲ್ಲ ಅದಾವೇನ್ರಿ? ಮಗುವಿನ ನಾಮಕರಣ ಮಾಡ್ಬೇಕು, ಎಲ್ಲಿ ಟೈಮ್ ಐತಿ ಇಲ್ಲಿ? ಒಂದು ಟೇಪ್ ರೆಕಾರ್ಡ್ದಾಗ ಒಂದು ಅಥವಾ ಮೊಬೈಲ್ದಾಗ ಯೂಟ್ಯೂಬ್ದಾಗ ಯಾವುದೋ ನಾಮಕರಣ ಹಾಡು ಹಚ್ಚ ಮಗನ ಮಲಗಿಸಿ ಕಲಾಸ್ ಎತ್ಕೊಂಡ್ಬಿಟ್ರೆ ಕಲಾಸ್ ಮುಗ್ದೋದು. ಆಮೇಲೆ ದೂರದಿಂದ ವಿಡಿಯೋ ಕಾಲ್ ಮಾಡ್ತಾರೆ ಅವರು, ಹೌದು ಹಂಗೆ ಹಿಂಗೆ ಅಂತ ಎಲ್ಲರೂ ವಿಶ್ ಹೇಳಿ ಶುಭಾಶಯ ಹೇಳಿ ಮುಗೀತು, ಮಗುವಿನ ನಾಮಕರಣ ಮುಗೀತ, ಕಲಾಸ್, ಹೌದಿಲ್ರಿ? ಇಂಥ ವ್ಯವಸ್ಥೆಗಳು ಇವತ್ತು. ಅದಕ್ಕೆ ನಮ್ಮ ಜಾನಪದ ಸಾಹಿತ್ಯ ನೋಡ್ರಿ, ಅವೆಲ್ಲ ಮಗುವಿನ ನಾಮಕರಣ ಮಾಡಬೇಕು, ಇಡೀ ಊರು ಮಂದಿ ಎಲ್ಲ ಕರಿಬೇಕು, ಎಷ್ಟು ಸಂಭ್ರಮ, ಎಷ್ಟು ಸಡಗರ, ಎಷ್ಟು ಚಂದ. ಒಬ್ರಿಗೊಬ್ರು ಅಕಸ್ಮಾತ್ ಆಜು ಬಾಜು ಏನಾರ ಜನರಲ್ಲಿ ಮನಸ್ತಾಪ ಆಗಿದ್ರೆ ಇಂಥ ಕಾರ್ಯಕ್ರಮಗಳು ಈ ಜನರನ್ನು ಒಂದುಗೂಡಿಸುವ, ಹೌದಿಲ್ರಿ, ಮಧ್ಯವರ್ತಿಗಳಾಗಿ ಸಂಕೇತಗಳಾಗಿ ಇವರೆಲ್ಲ ಒಂದು ಅಯ್ಯ ಮಗುವಿಗೆ ಹೆಸರಿಡಬೇಕು, ಬಾಜು ಮನೆ ಆಕಿನ ಬಿಟ್ಟು ಹೆಂಗೆ ಮಾಡೋದು ಅಂತೇಕಾರ ತಮ್ಮೆಲ್ಲ ಸಿಟ್ಟ ಸಡುವ ದ್ವೇಷ ಅಸೂಯೆ ಮತ್ಸರಗಳನ್ನು ಬಿಟ್ಟು ಒಂದಾಗಿ ಆದದ್ದಾದ ಚಂದಾಗಿರೋಣ ಅಂತ ಹೇಳ್ಕಾರ ಸಹಕಾರ ಮನೋಭಾವನೆ ಹೆಂಗಿತ್ತು ನೋಡ್ರಿ ಆಗಿನ ಕಾಲದೊಳಗೆ ಅನ್ನುವಂಥ ವಿಚಾರವನ್ನು ನಾವು ಮಾಡಬೇಕು, ಹೌದಿಲ್ರಿ? ಅದಕ್ಕೆ.